My precious friends, I greet each one of you in the precious name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Read Isaiah 65 verse 23 from the Bible.
ಸತ್ಯವೇದದಿಂದ ಯೆಶಾಯ 65:23 ವಚನವನ್ನು ಓದುವ.
They will be a people blessed by the Lord, they and the descendants with them.
ಅವರು ಯೆಹೋವನ ಆಶೀರ್ವಾದವನ್ನು ಹೊಂದಿದವರ ಸಂತಾನವಷ್ಟೇ, ಅವರ ಸಂತತಿಯವರು ಅವರೊಂದಿಗೆ ಬಹುದಿನವಿರುವರು.
Friends, not only you will be blessed, but your descendants also will be blessed by the Lord.
ಸ್ನೇಹಿತರೆ, ನೀವು ಆಶೀರ್ವಾದ ಹೊಂದುವುದು ಮಾತ್ರವಲ್ಲದೆ ನಿಮ್ಮ ಸಂತತಿಯವರೂ ಕೂಡ ಆಶೀರ್ವದಿಸಲ್ಪಡುವರು.
And Genesis 13:16, the Lord says, and I will make your descendants as the dust of the earth.
ಆದಿಕಾಂಡ 13:16 ವಚನದಲ್ಲಿ ದೇವರು ಹೇಳುತ್ತಾನೆ, ನಿನ್ನ ಸಂತಾನದವರನ್ನು ಭೂಮಿಯ ಧೂಳಿನಷ್ಟು ಅಸಂಖ್ಯವಾಗಿ ಮಾಡುವೆನು ಎಂದು.
And Genesis 16 and 10, the Lord says, I will multiply your descendants exceedingly so that they shall not be counted for multitude.
ಮತ್ತು 16:10 ವಚನದಲ್ಲಿ ನಿನಗೆ ಬಹು ಸಂತಾನವಾಗ ಮಾಡುವೆನು, ಅದು ಲೆಕ್ಕಿಸಕೂಡದಷ್ಟು ಅಪರಿಮಿತವಾಗಿರುವುದು ಎಂದು ದೇವರು ಹೇಳುತ್ತಾನೆ.
And Genesis 22:17, 26:4, and 28:14 also the Lord says, I will multiply your descendants as the stars of the heaven and as the sand which is on the seashore.
ಮತ್ತು ಆದಿಕಾಂಡ 22:17, 26:4 ಮತ್ತು 28:14 ವಚನದಲ್ಲಿಯೂ ಕೂಡ ದೇವರು ಹೇಳುತ್ತಾನೆ, ನಿನ್ನ ಸಂತತಿಯು ಭೂಮಿಯ ಧೂಳಿನಂತೆ, ಸಮುದ್ರದ ಉಸುಬಿನಂತೆ, ಆಕಾಶದ ನಕ್ಷತ್ರಗಳಂತೆ ಅಸಂಖ್ಯವಾಗುವುದು ಎಂಬುದಾಗಿ.
And to David, the Lord says in 2 Samuel 22:51 and Psalm 18:50, to David and his descendants show his mercy forevermore.
ದೇವರು 2 ಸಮುವೇಲ 22:51 ವಚನದಲ್ಲಿ ದಾವೀದನಿಗೆ ಹೀಗೆ ವಾಗ್ದಾನ ಮಾಡುತ್ತಾನೆ, ನಿನಗೂ ನಿನ್ನ ಸಂತತಿಯವರಿಗೂ ಸದಾಕಾಲ ಕೃಪೆಯನ್ನು ಅನುಗ್ರಹಿಸುವೆನೆಂದು.
The same blessings will fall upon you, my friends.
ಸ್ನೇಹಿತರೆ, ನಿಮ್ಮ ಮೇಲೆಯೂ ಇದೇ ಆಶೀರ್ವಾದವು ಬರಲಿದೆ.
All those who were clinging on to God Almighty all the time, they received such a blessing.
ಯಾರೆಲ್ಲ ಸರ್ವಶಕ್ತನಾದ ದೇವರನ್ನು ಯಾವಾಗಲೂ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾರೋ ಅವರಿಗೆ ಈ ಆಶೀರ್ವಾದವಿದೆ.
Psalm 25 verse 13, his descendants shall inherit the earth, the Lord says.
ಕೀರ್ತನೆಗಳು 25:13 ದೇವರು ಹೇಳುತ್ತಾನೆ, ಅವನ ಸಂತತಿಯವರು ದೇಶವನ್ನು ಅನುಭವಿಸುವರೆಂದು.
Your descendants also be remembered by the Lord.
ಹೌದು, ನಿಮ್ಮ ಸಂತತಿಯವರು ಕೂಡ ದೇವರಿಂದ ನೆನಪಿಸಲ್ಪಡುವರು.
And Psalm 22:30, a prostrate shall serve him. It will be recounted of the Lord to the next generation.
ಕೀರ್ತನೆಗಳು 22:30 ವಚನ ಹೇಳುತ್ತದೆ, ಆತನನ್ನು ಸೇವಿಸುವವರ ಸಂತಾನದವರು ಯೆಹೋವನ ಸಂತಾನದವರೆಂದು ಎಣಿಸಲ್ಪಡುವರು ಎಂದು.
I am a good example for these blessings.
ಈ ಆಶೀರ್ವಾದಗಳಿಗೆ ನಾನು ಉತ್ತಮ ಉದಾಹರಣೆ.
In the beginning, I lost 2 children.
ಮೊದಲು ನಾನು 2 ಮಕ್ಕಳನ್ನು ಕಳೆದುಕೊಂಡೆ.
People are making fun of me.
ಜನರು ತಮಾಷೆ ಮಾಡುತ್ತಿದ್ದರು.
What is the earthly use of seeking God? All the time you are going after God.
ಯಾವಾಗಲೂ ದೇವರ ಹಿಂದೆಯೇ ಹೋಗುತ್ತೀರಿ, ಏನು ಪ್ರಯೋಜನವಾಯಿತು ಎಂದು.
But I still cling on to God only all the time.
ಆದರೆ ಯಾವಾಗಲೂ ನಾನು ದೇವರನ್ನೇ ಗಟ್ಟಿಯಾಗಿ ಹಿಡಿದುಕೊಂಡೆ.
What happened?
ಏನಾಯಿತು?
The Lord blessed me with 2 beautiful children.
2 ಸುಂದರವಾದ ಮಕ್ಕಳನ್ನು ಕೊಟ್ಟು ಆಶೀರ್ವದಿಸಿದನು.
Even today, the whole family life is blessed.
ಇಂದು ಕೂಡ ಸಂಪೂರ್ಣ ಕುಟುಂಬ ಜೀವಿತ ಆಶೀರ್ವದಿಸಲ್ಪಟ್ಟಿದೆ.
So many children, grandchildren, great-grandchildren, the Lord has blessed me abundantly.
ನನಗೆ ದೇವರು ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮರಿಮಕ್ಕಳನ್ನು ಕೊಟ್ಟಿದ್ದಾನೆ.
Right now, we are going to pray that God should fulfill all these promises in each one of your life.
ಈಗಲೇ ನಾವು ಪ್ರಾರ್ಥಿಸಲಿದ್ದೇವೆ. ನಿಮ್ಮಲ್ಲಿ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರು ವಾಗ್ದಾನ ಪೂರೈಸುವಂತೆ.
If you believe, you shall see the glory of God.
ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ.
Do you believe, my friends, that you will receive the same blessing from the Lord?
ನೀವು ನಂಬುತ್ತೀರೋ ಸ್ನೇಹಿತರೆ, ಈ ಎಲ್ಲ ಆಶೀರ್ವಾದಗಳನ್ನು ನೀವು ಪಡೆಯುವಿರಿ ಎಂದು?
Come, let us pray.
ನಾವು ಪ್ರಾರ್ಥಿಸುವ.
Cling on to God.
ದೇವರನ್ನು ಗಟ್ಟಿಯಾಗಿ ಹಿಡೀರಿ.
You also will be blessed in the same way.
ಇದೇ ರೀತಿಯಲ್ಲಿ ನೀವು ಕೂಡ ಆಶೀರ್ವದಿಸಲ್ಪಡುವಿರಿ.
Let us pray.
ಪ್ರಾರ್ಥಿಸುವ.
Father, thank you, Lord, for all your promises.
ತಂದೆಯೇ, ನಿನ್ನ ಎಲ್ಲಾ ವಾಗ್ದಾನಗಳಿಗಾಗಿ ಸ್ತೋತ್ರ.
Remember your children.
ನಿನ್ನ ಮಕ್ಕಳನ್ನು ನೆನಪಿಸಿಕೋ.
Those who are crying, you know the difficulties.
ಯಾರೆಲ್ಲ ಅಳುತ್ತಿದ್ದಾರೋ ಅವರ ಕಷ್ಟ ನಿನಗೆ ತಿಳಿದಿದೆ.
Just lay thy precious hands upon them
ನಿನ್ನ ಅಮೂಲ್ಯವಾದ ಹಸ್ತವನ್ನು ಅವರ ಮೇಲೆ ಇರಿಸು.
and bless them abundantly with all the blessings they need, Father.
ಅವರಿಗೆ ಬೇಕಾದ ಎಲ್ಲಾ ಆಶೀರ್ವಾದಗಳಿಂದ ಅವರನ್ನು ಹೇರಳವಾಗಿ ಆಶೀರ್ವದಿಸು.
Thank you, Lord.
ಸ್ತೋತ್ರ ದೇವರೇ,
You are blessing them, Father.
ನೀನು ಅವರನ್ನು ಆಶೀರ್ವದಿಸುತ್ತಿದ್ದಿ ತಂದೆಯೇ.
Hallelujah.
Hallelujah.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
Amen.